ವೆಂಕಟಶಿವಾರೆಡ್ಡಿ ಹುಟ್ಟುಹಬ್ಬದ ಎಪ್ಪತ್ತೇಳನೇ ವರ್ಷದ ಶುಭಾಶಯಗಳು. ದೇವರವರಿಗೆ ಸಂಪೂರ್ಣವಾಗಿ ನೂರು ವರ್ಷ ಆಯಸ್ಸು, ಆರೋಗ್ಯ ಭಾಗ್ಯ ಕೊಡಬೇಕು ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ. ಮತ್ತು ಈ ಕಲ್ಲೂರು ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಶಂಕರರೆಡ್ಡಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರು ಮತ್ತು ಮುಖಂಡರನ್ನು ಕೂಡ ನಾನು ಅಭಿನಂದಿಸ್ತಾ, ನಾನು ವೆಂಕಟಶಿವಾರೆಡ್ಡಿ ಬಗ್ಗೆ ಒಂದೇ ಒಂದು ಎರಡು ಮಾತನ್ನ ಒಂದು ನಿಮಿಷ ಮಾತಾಡಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದ್ರೆ ನಲವತ್ತು ವರ್ಷ ರಾಜಕಾರಣದಲ್ಲಿ ವೆಂಕಟಶಿವಾರೆಡ್ಡಿ ಅವರು ಯಾವುದೇ ಒಂದು ಜೀವಿಗಾಗ್ಲಿ, ಮನುಷ್ಯರಿಗಲ್ಲ, ಯಾವುದೇ ಒಂದು ಜೀವಿಗಾಗ್ಲಿ ನೋವು ಪಟ್ಟಿಲ್ಲ. ಇದು ಮೊದಲನೇದು. ಯಾಕೆಂದ್ರೆ ರಾಜಕೀಯದಲ್ಲಿ ಯಾರೋ ಒಬ್ರು ತೊಂದರೆ ಕೊಡೋದು, ಒಬ್ಬರ ಮೇಲೆ ಎತ್ತೋದು, ಒಬ್ರು ಕೆಳಗಡೆ ಇಳಿಸೋದು ಇರ್ತದೆ. ಆ ತರ ಮಾಡ್ಕೊಂಡು ಬಂದಿಲ್ಲ. ಯಾರೊಬ್ಬರಿಗೂ ಕೂಡ ತೊಂದರೆ ಕೊಡ್ದಿರ, ಅವ್ರು ಯಾರಾದ್ರೂ ಆಪೋಸಿಟ್ ಏನಾದ್ರು ತೊಂದರೆ ಮಾಡಿದ್ರು ಕೂಡ ಅಯ್ಯೋ ಅವ್ರ ಪಾಪದಲ್ಲಿ ಹೋಗ್ತಾರೆ ಬಿಡಪ್ಪ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಬಂದಿರೋರು ಏಕೈಕ ತಾಲೂಕಿನಲ್ಲಿ ಇರ್ತಕ್ಕಂಥ ವ್ಯಕ್ತಿ ಜಿ ಕೆ ವೆಂಕಟಶಿವಾರೆಡ್ಡಿ. ನಮ್ಮ ತಾಲೂಕೆಲ್ಲ ಒಂದು ರೀತಿಯಲ್ಲಿ ಸ್ಟೇಟ್ ಅಲ್ಲೇ ಇಂಥ ಒಂದು ರಾಜಕಾರಣಿ ಸಿಗಲ್ಲ ಅಂತ ಹೇಳ್ಬಿಟ್ಟು ನನ್ನ ಒಂದು ಅಭಿಪ್ರಾಯ. ಯಾಕೆಂದ್ರೆ ಅವರಲ್ಲಿ ದುರಾಭಿಮಾನ ಆಗ್ಲಿ, ದ್ವೇಷ ಆಗ್ಲಿ ಇಲ್ಲ, ಇವರು ನಮ್ಮ ಪಾರ್ಟಿಯವರಾಗ್ಲಿ ಅವ್ರ ಪಾರ್ಟಿಯವರಾಗ್ಲಿ ಅನ್ನೋದಿಲ್ಲ. ಇನ್ನೊಂದು ಮೊದಲೇ ಇರ್ತಕ್ಕಂಥ ಅವ್ರ ಗುಣ, ಎಲ್ರಿಗೂ ಅವರವರ ಜಾತಿ ಅಭಿಮಾನ ಇರ್ತದೆ, ಎಲ್ರಿಗೂ ಇದೆ, ನನಗೂ ಇದೆ. ನಂದಿರೋದು ತಾಲೂಕಲ್ಲೆಲ್ಲ ಒಂದ್ ಸಾವಿರ ಓಟೆ. ಆದ್ರೆ ಆ ಜಾತಿ ಅಭಿಮಾನ ಎಷ್ಟು ಇರ್ಬೇಕು, ಏನೋ ನಮ್ಮವನಪ್ಪ ಅಂತ ಹೇಳ್ಬಿಟ್ಟು ಒಂದು ಹತ್ತು ಪರ್ಸೆಂಟ್ ಇರ್ಬೇಕು. ಎಲ್ಲ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಅದು ಮಾಡಿಸ್ಕೊಡಕ್ಕಾಗಲ್ಲ. ಆ ತರ ಸಕಲ ಜಾತಿಗಳನ್ನು ಕೂಡ ಜೊತೆಯಲ್ಲಿ ಏಕೈಕವಾಗಿ ಕೂಡಿಸ್ಕೊಂಡು ಬರ್ತಾ ಇರೋದು ಅಂದ್ರೆ ನಮ್ಮ ವೆಂಕಟಶಿವಾರೆಡ್ಡಿ ಅವರು. ಇವು ಎಸ್ ಸಿ ಆಗಲಿ, ಎಸ್ ಟಿ ಆಗಲಿ, ಮೈನಾರಿಟಿ ಕಮ್ಯುನಿಟಿ ಆಗಲಿ, ಇದು ಒಂದು ಒಂದು ಬಲಜಿ ಆಗಲಿ, ಎಸ್ ಆಗಲಿ, ಪ್ರತಿಯೊಂದಕ್ಕೂ ಕೂಡ ಗೌರವ ರೀತಿಯಲ್ಲಿ ನಡೆಸ್ಕೊಂಡು ಅವರ ಸ್ಥಾನಮಾನಗಳು ಕೊಟ್ಟು ಅವರಿಗೆಲ್ಲ ಏನ್ ಬೇಕೋ ಪೂರೈಸ್ತಾ ಅವರ ಒಂದು ನಲವತ್ತು ವರ್ಷದ ರಾಜಕೀಯವನ್ನು ಧನ್ಯಪಡಿಸ್ಕೊಂಡಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಈ ಒಂದು ಹುಟ್ಟುಹಬ್ಬ ಶುಭಾಶಯ ಕೋರಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.